Hi, welcome back to Anu Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನಿವತ್ತು ವೀಡಿಯೋನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಚಟ್ನಿ ಪುಡಿ, ಶೆಂಗಾ ಚಟ್ನಿಪುಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಂಜೆ ಆಯ್ತಲ್ವ, ಸಂಜೆ ಒಂದು ಸತಿ ಬೆಳಗ್ಗೆ ಒಂದು ಸತಿ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇರ್ತೀನಿ. ಸೊ ಚೆನ್ನಾಗಿರುತ್ತೆ, ಹಸ್ರು ಬೆಳೆಸ್ತಾ ಇರ್ಬೇಕು ಯಾವಾಗಲೂ. ದೊಡ್ಡವ್ರಿಗೂ ಚಿಕ್ಕ ಮಕ್ಕಳಿಗೂ ಎಷ್ಟು ವ್ಯತ್ಯಾಸ ಇರುತ್ತೋ ಹಾಗೆ ಒಂದು ಚಿಕ್ಕ ಗಿಡಕ್ಕೂ ದೊಡ್ಡ ಗಿಡಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನಾವು ದೊಡ್ಡ ಗಿಡಕ್ಕೆ ನೀರು ಹಾಕೋ ಅಷ್ಟು ಚಿಕ್ಕ ಗಿಡಕ್ಕೆ ಹಾಕ್ಬಿಟ್ರೆ ಅದು ಅವತ್ತಿನ ದಿವಸನೆಲ್ಲ ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಕೊತ ಬಂದರೆ ಚೆನ್ನಾಗಿ ಬೆಳ್ಕೊತ ಬರುತ್ತೆ. ನಾವು ಮಕ್ಕಳಿಗೆಲ್ಲ ದೊಡ್ಡೋರು ಊಟ ಮಾಡೋಷ್ಟು ಊಟ ಮಾಡಿಸಿದ್ರೆ ಊಟ ಮಾಡ್ತಾರಾ? ಇಲ್ಲ. ಅದೇ ಥರನೇ ಚಿಕ್ಕ ಗಿಡಕ್ಕೆಲ್ಲ ಸ್ವಲ್ಪ ನೀರು, ದೊಡ್ಡದಕ್ಕೆಲ್ಲ ಜಾಸ್ತಿ ನೀರು ಹಾಕಬೇಕು. ಒಂದೇ ಸರ್ತಿ ಒಂದು ಜಗ್ ಫುಲ್ ಹಾಕ್ಬಿಟ್ಟಿದ್ದೀವಿ ಅಂತ ನೀರೆಲ್ಲ ಹಾಕಿಬಿಟ್ರೆ ಅದು ಅವತ್ತಿನ ದಿವಸ ಅದಕ್ಕೆ ತಡ್ಕೊಳ್ಳೋ ಅಷ್ಟು ಇದು ಇರೋಲ್ಲ. ಹಾಗಾಗಿ ಗಿಡ ಎಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಇನ್ನು ಸಾಯಂಕಾಲ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೆ. ಮಕ್ಕಳಿಗೆಲ್ಲ ಸ್ವಲ್ಪ ಹಾಲು ಮಾಡಿಕೊಟ್ಟು ನನಗೆ ಕಾಫಿ ಮಾಡ್ಕೊತಾ ಇದ್ದೆ. ಇನ್ನು ಚಟ್ನಿ ಪುಡಿ ಮಾಡಬೇಕಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಹಸ್ಬೆಂಡಿಗೆ ಚಟ್ನಿ ಪುಡಿ, ರೊಟ್ಟಿ, ಚಪಾತಿಗೆಲ್ಲ ಸೈಡ್ಸ್ ಚಟ್ನಿ ಪುಡಿ ಇರಲೇಬೇಕು. ಒಂದು ಪಲ್ಯ ಇತ್ತು ಅಂದ್ರೂ ಅದಕ್ಕೆ ಚಟ್ನಿ ಪುಡಿ ಬೇಕೇ ಬೇಕಾಗುತ್ತೆ. ಹಂಗಾಗಿ ನಾನು ಮನೆಯಲ್ಲೇ ಮಾಡ್ಕೊತಾ ಇರ್ತೀನಿ. ಇನ್ನು ಚಟ್ನಿ ಪುಡಿ ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ಹುಣ್ಸೆಹಣ್ಣನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಅದು ದಪ್ಪ ಇರುತ್ತಲ್ಲ, ಅದನ್ನು ಹಾಗೆ ಹಾಕ್ಕೊಂಡ್ಬಿಟ್ರೆ ಮಿಕ್ಸಿಲಿ ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ, ನುಣ್ಣಗಾಗೋದಿಲ್ಲ. ಅದು ಅಲ್ಲಲ್ಲೇ ದಪ್ಪ ದಪ್ಪ ಸಿಕ್ಬಿಡುತ್ತೆ. ಹಂಗಾಗಿ ಚಟ್ನಿ ಪುಡೀಲಿ ಟೇಸ್ಟ್ ಸಿಗೋಲ್ಲ ಅಂತೇಳ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗಿ ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊತೀನಿ. ಇದಕ್ಕೆ ಹುಣ್ಸೆಹಣ್ಣು ಒಂದು ಚಿಕ್ಕ ಬೆಳ್ಳುಳ್ಳಿ ಅಷ್ಟು ಬೇಕಾಗ್ಬೋದಷ್ಟೇ. ಇದರಲ್ಲಿ ಸುಮಾರು ಥರ ಚಟ್ನಿ ಪುಡಿ ಮಾಡ್ಕೊಬೋದು. ನಾನು ಜಾಸ್ತಿ ಒಂದೇ ಮಾಡ್ಕೊಳ್ಳೋದು. ಹಂಗಾಗಿ ಕಡಲೆ ಚಟ್ನಿ ಪುಡಿ ಬರುತ್ತೆ, ಮತ್ತು ಇದು ಕಡಲೆ ಬೀಜದ್ದು ಬರುತ್ತೆ, ಮತ್ತು ಹುಚ್ಚೆಳ್ಳು ಚಟ್ನಿ ಪುಡಿ, ಈ ಮೂರು ಇಟ್ಕೊತಾರೆ ನಮ್ಮ ಕಡೆ ದಾವಣಗೆರೆ ಸೈಡಲ್ಲೆಲ್ಲ. ನಾನು ಜಾಸ್ತಿ ಕಡಲೆ ಬೀಜದ್ದು ಮಾತ್ರ ಮಾಡಿಟ್ಕೊತೀನಿ. ನನಗೂ ಅದಷ್ಟು ಇಷ್ಟ ಆಗೋಲ್ಲ ತಿನ್ನೋಕ್ಕೆ ಬೇರೆದೆಲ್ಲ. ಇದೊಂದಾದರೆ ಸ್ವಲ್ಪ ಇಷ್ಟಪಟ್ಟು ತಿಂತೀನಿ. ಹಂಗಾಗಿ ನಾನು ಇದೊಂದು ಮಾಡ್ಕೊತೀನಿ. ಇದಕ್ಕೆ ನಾನು 1-1.5 ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊತಾ ಇದ್ದೀನಿ.
2 ಕಡ್ಡಿ ಆಗೋಷ್ಟು ಕರಿಬೇವಿನ ಎಲೆ, ಆಮೇಲೆ ಆಗಲೇ ಹೇಳ್ದಾಗೆ ಒಂದು ಚಿಕ್ಕ ಬೆಳ್ಳುಳ್ಳಿ ಸೈಜಷ್ಟು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಒಂದೆರಡು ಸ್ಪೂನ್ ಅಥವಾ ಒಂದು ಸ್ಪೂನ್ ಸಾಕಾಗುತ್ತೆ ಬೆಲ್ಲ. ಮತ್ತು ಒಂದು ಹಾಫ್ ಬಟ್ಲಷ್ಟು ಕೊಬ್ಬರಿ, ಒಣ ಕೊಬ್ಬರಿ ಬರುತ್ತಲ್ಲ ಅದು. ಆಮೇಲೆ 2-3 ಬೆಳ್ಳುಳ್ಳಿ, ಚಿಕ್ಕದಾದರೆ 2-3 ಬೆಳ್ಳುಳ್ಳಿ ಬೇಕಾಗುತ್ತೆ, ದೊಡ್ಡದಾದರೆ ಒಂದು ಇಲ್ಲ ಎರಡಾದರೆ ಸಾಕಾಗುತ್ತೆ. ಒಂದು ಫುಲ್ ಬೌಲ್ ಆಗುವಷ್ಟು ಕಡಲೆ ಬೀಜ ತೊಗೊತಾ ಇದ್ದೀನಿ. ಇದಿಷ್ಟೂ ಚಟ್ನಿ ಪುಡಿಗೆ ಬೇಕಾಗುತ್ತೆ. ಇನ್ನು ನಿಮ್ಮ ಮನೆಯಲ್ಲೆಲ್ಲ ಯಾವ ಥರ ಚಟ್ನಿ ಪುಡಿ ಊಟಕ್ಕೆ ರೆಡಿ ಇರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಡಲೆ ಬೀಜನ ಹುರಿಯುವಾಗ ಯಾವಾಗಲೂ ಲೋ ಫ್ಲೇಮಲ್ಲೇ ಹುರ್ಕೊಬೇಕು. ಇದನ್ನು ನಿಧಾನ ಉರಿನಲ್ಲಿ ಹುರ್ಕೊಳ್ಳೋದ್ರಿಂದ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ಜೋರು ಉರಿ ಮಾಡಿ ಹುರ್ಕೊಂಡ್ರೆ ಮೇಲ್ಗಡೆ ಎಲ್ಲ ಸೀದಂಗಿರುತ್ತೆ, ಒಳಗಡೆ ಚೆನ್ನಾಗಿ ಫ್ರೈ ಆಗಿರಲ್ಲ ಅದು. ಹಾಗಾಗಿ ಯಾವಾಗಲೂ ಕಡಲೆ ಬೀಜ ನಾವು ಏನೇ ಒಂದು ಐಟಮ್ ಮಾಡ್ತೀವಿ ಅದರಿಂದ ಅಂತಂದ್ರೂ ನಿಧಾನ ಉರಿನಲ್ಲಿ ಹುರ್ಕೊಬೇಕು. ಈ ಥರ ಹುರಿವಾಗಲೇ ಸ್ವಲ್ಪ ಸಿಪ್ಪೆ ಬಿಟ್ಕೊಳುತ್ತಲ್ಲ, ಆವಾಗ ಎತ್ತಿಟ್ಕೊಂಡ್ರೆ ಸಾಕು. ಇನ್ನು ಇದಾದಮೇಲೆ ಇದಕ್ಕೆ ನಾನು ಜೀರಿಗೆ ತೊಗೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೇ ಹಾಕ್ಕೊಬೋದು, ಬಟ್ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈ ಜೀರಿಗೆ ಮತ್ತು ಕರಿಬೇವು ಎರಡನ್ನೂ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಇನ್ನು ಜೀರಿಗೆನೂ ಅಷ್ಟೇ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಬೇಕು. ಜೀರಿಗೆ ಕರಿಬೇವು ಹುರ್ಕೊಂಡಾದಮೇಲೆ ಕಡಲೆ ಬೀಜ ಸ್ವಲ್ಪ ತಣ್ಣಗಾಗಿಬಿಟ್ಕೊಂಡು ಒಂದು ಜಾರಿಗೆ ನಾನು ಆಗಲೇ ಹೇಳ್ದಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಚಿಕ್ಕ ಒಂದು ಬೆಳ್ಳುಳ್ಳಿ ಅಷ್ಟಾದರೆ ಸಾಕು. ಹುಣಸೆಹಣ್ಣು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಬೋದು, ಬೇಕಂದರೆ ಆ್ಯಡ್ ಮಾಡ್ಕೊಬೋದು ಹುಣಸೆಹಣ್ಣು. ಮತ್ತು ಆವಾಗಲೇ ಹುರಿದಿಟ್ಕೊಂಡಿರೋಂಥ ಜೀರಿಗೆ, ಕರಿಬೇವು, ಆಮೇಲೆ ಕೊಬ್ಬರಿ ಮತ್ತು ಬೆಲ್ಲ ಇದಿಷ್ಟು ಹಾಕಿ ನಾವು ಫಸ್ಟೇ ಗ್ರೈಂಡ್ ಮಾಡಿ ಇಟ್ಕೊಬೇಕು. ನಾವು ಎಲ್ಲ ಒಂದೇ ಸತಿ ಕಡಲೆ ಬೀಜ ಅದು ಎಲ್ಲ ಹಾಕಿ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿರಲ್ಲ. ಹಂಗಾಗಿ ಇದನ್ನು ಫಸ್ಟು ಒಂದು ಸತಿ ಮಿಕ್ಸಿ ಮಾಡಿ ಇಟ್ಕೊಬೇಕು. ಸ್ವಲ್ಪ ಇರುತ್ತಲ್ಲ, ಹಂಗಾಗಿ ಕ್ಲೀನಾಗಿ ನುಣ್ಣಗಾಗೋದಿಲ್ಲ. ಇನ್ನೊಂದು ಸತಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸತಿ ಅದನ್ನ ಮಿಕ್ಸಿ ಮಾಡಿ ಇಟ್ಕೊಬೇಕು. ಇದನ್ನು ಮಿಕ್ಸಿ ಮಾಡಿಬಿಟ್ಟು ಇದನ್ನು ಸೈಡಲ್ಲಿ ಒಂದು ಕಡೆ ಎತ್ತಿಟ್ಕೊಂಡು ನೆಕ್ಸ್ಟ್ ಈ ಕಡಲೆ ಬೀಜ ಇರುತ್ತಲ್ಲ, ಅದನ್ನು ಕೈನಲ್ಲಿ ಈ ಥರ ಉಜ್ಕೊಂಡ್ರೆ ಸಾಕು, ಸಿಪ್ಪೆ ಎಲ್ಲ ಬಿಟ್ಕೊಂಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗೆಲ್ಲ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಈ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಬೇಕು. ಸಿಪ್ಪೆ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಕಹಿ ಬಂದುಬಿಡುತ್ತೆ. ಹಾಗಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದರಲ್ಲಿ ಸ್ವಲ್ಪ ಹುರಿಯುವಾಗ ಸೀದಂಗಿರುತ್ತೆ. ಒಂದೊಂದು ಚಿಕ್ಕ ಚಿಕ್ಕ ಕಾಳು, ಅರ್ಧ ಅರ್ಧ ಕಾಳಾಗಿರೋದೆಲ್ಲ ಇದರಲ್ಲಿ ಸೀದಂಗಾಗಿರುತ್ತೆ. ಅದನ್ನೆಲ್ಲ ತೆಗಿತಾ ಇದ್ದೀನಿ. ಅದೂ ಹಾಕ್ಬಿಟ್ರೆ ಚಟ್ನಿ ಪುಡಿ ಅದು ಎಲ್ಲ ಸ್ವಲ್ಪ ಟೇಸ್ಟು ಕಹಿ ಕಹಿ ಬಂದುಬಿಡುತ್ತೆ. ಹಂಗಾಗಿ ನಾನು ಅದೆಲ್ಲ ತಕ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಸೀದಿರೋದೆಲ್ಲ ತೆಗೆದಿಟ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಬೇಕು. ಎಲ್ಲ ನಾವು ಒಂದೇ ಸತಿ ಹಾಕಿ ಮಿಕ್ಸಿ ಮಾಡೋದ್ರಿಂದ ಈ ಬೆಳ್ಳುಳ್ಳಿ ಇದೆಲ್ಲ ಅಷ್ಟೊಂದು ಚೆನ್ನಾಗಿ ನುಣ್ಣಗಾಗೋದಿಲ್ಲ. ಆಮೇಲೆ ಕಡಲೆ ಬೀಜನೂ ಅಷ್ಟೇ ಹಂಗೆ ದಪ್ಪ ದಪ್ಪ ಇದ್ಬಿಡುತ್ತೆ. ಕೆಲವೊಬ್ಬರು ಜಾಸ್ತಿ ನುಣ್ಣಗೆ ಮಾಡ್ಕೊಳೋದಿಲ್ಲ, ಕೆಲವೊಬ್ಬರು ಫುಲ್ ನುಣ್ಣಗೆ ಮಾಡ್ಕೊತಾರೆ.
ನಾನು ಒಂದು ಮೀಡಿಯಮ್ ರೇಂಜಲ್ಲಿ ಚಟ್ನಿ ಪುಡಿ ಮಾಡ್ಕೊತೀನಿ. ಜಾಸ್ತಿ ದಪ್ಪನೂ ಇರೋಲ್ಲ, ಜಾಸ್ತಿ ಸಣ್ಣನೂ ಇರೋಲ್ಲ. ಆ ಥರ ನಾನು ಒಂದು ಸ್ವಲ್ಪ ತರಿ ಹಂಗಿರಬೇಕು, ಸ್ವಲ್ಪ ನುಣ್ಣಗೂ ಇರಬೇಕು, ಆ ಥರ ಮಾಡಿಟ್ಕೊತೀನಿ. ಇನ್ನು ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಡಲೆ ಬೀಜನ ನುಣ್ಣಗೆ ಮಿಕ್ಸಿ ಮಾಡ್ಕೊಬೇಕು. ಫುಲ್ ಒಂದೇ ಸತಿ ಹಾಕ್ಬಿಟ್ರೆ ಹೆಂಗಾಗುತ್ತೆ ಅಂದರೆ ಕೆಳಗಡೆ ಎಲ್ಲ ನುಣ್ಣಗಾಗ್ಬಿಡುತ್ತೆ, ಮೇಲ್ಗಡೆ ಎಲ್ಲ ಹಂಗೆ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗುತ್ತೆ. ಸ್ವಲ್ಪನೇ ಮಾಡ್ಕೊಂಡಿದ್ದಿಂದ ಒಂದೇ ಸತಿಗೆ ಮಿಕ್ಸಿ ಮಾಡಿಕೊಂಡೆ. ನೀವೇನಾದರೂ ಜಾಸ್ತಿ ಮಾಡ್ಕೊತೀರಾ ಅಂತ ಅಂದರೆ ಅದನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಬೇಕು. ಇನ್ನು ನಾನು ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ನಲ್ಲ, ಹಂಗಾಗಿ ನಾನು ಒಂದೇ ಸತಿ ಮಿಕ್ಸಿ ಮಾಡಿ ಇಟ್ಕೊಂಬಿಟ್ಟೆ ಕ್ಲೀನಾಗಿ. ಫಸ್ಟೇ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಉಪ್ಪು ಯಾವಾಗಲೂ ಸ್ವಲ್ಪ ಫಸ್ಟಲ್ಲಿ ಸ್ವಲ್ಪ ಹಾಕ್ಕೊತೀನಿ. ಬೇಕಂತ ಅನಿಸಿದರೆ ನನಗೆ ಇಷ್ಟು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಹಾಕ್ಕೊಳೋದು ಬೇಕಂತ ಅನಿಸಿದರೆ ಅವಾಗ ಹಾಕ್ಕೊಬೋದು. ಹಂಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿರ್ತೀನಿ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ ಒಂದೆರಡು ಎರಡೂವರೆ ಸ್ಪೂನ್ ಆಗೋಷ್ಟು ಖಾರದ ಪುಡಿ. ನಿಮಗೆ ಖಾರ ಜಾಸ್ತಿ ಬೇಕನ್ಸಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಇಲ್ಲ ನಿಮಗೆ ಖಾರದ ಪುಡಿ ಹಾಕೋಕ್ಕೆ ಇಷ್ಟ ಆಗಲ್ಲ ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಬರುತ್ತಲ್ಲ, ಅದೆರಡು ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹುರಿದು ನಾವು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀವಲ್ಲ ಅದ್ರ ಜೊತೆಲೇ ಹಾಕ್ಕೊಂಡು ಹುರಿದ್ಬಿಟ್ಟು ಹಾಕ್ಕೊಬೋದು. ಖಾರ ಎಲ್ಲ ಹಾಕ್ಕೊಂಡಾದ್ಮೇಲೆ ಮತ್ತು ಬೆಳ್ಳುಳ್ಳಿ ಪೇಸ್ಟಿಂದೆಲ್ಲ ಮಾಡಿರ್ತೀವಲ್ಲ ಅದೆಲ್ಲ ಹಾಕ್ಕೊಂಡಾದ್ಮೇಲೆ ಎಲ್ಲ ಕ್ಲೀನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೆ ಇನ್ನೊಂದು ಸತಿ ಮಿಕ್ಸಿ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫುಲ್ ಇನ್ನೊಂದು ಸತಿ ಮಾಡ್ಕೊಬೇಕು. ನಾವು ಫಸ್ಟೇ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿ ದಪ್ಪ ಮಾಡ್ಕೊಂಡಿರ್ತೀವಲ್ವ ಕಡಲೆ ಬೀಜನ, ಇದಾದಮೇಲೆ ನೆಕ್ಸ್ಟ್ ಇದನ್ನ ಇನ್ನೊಂದು ಸತಿ ಮಾಡ್ಕೊಂಡಾಗ ಫುಲ್ ಕ್ಲೀನಾಗೆಲ್ಲ ಏನು ಬೆಳ್ಳುಳ್ಳಿದು ಎಲ್ಲ ಸಪ್ರೇಟಾಗಿ ಪೇಸ್ಟ್ ಮಾಡಿರ್ತೀವಲ್ಲ ಅದೆಲ್ಲ ಕ್ಲೀನಾಗಿ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ. ಹಂಗಾಗಿ ನಾನು ಮತ್ತೆ ಎರಡೆರಡು ಸತಿ ಇದನ್ನು ಕ್ಲೀನಾಗಿ ಒಂದೊಂದೇ ಒಂದೊಂದೇ ಸತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗ್ತೀನಿ. ಇನ್ನು ಈ ಥರ ಚಟ್ನಿ ಪುಡಿನ ಮಾಡಿಟ್ಕೊಂಡ್ರೆ ಬಿಸಿ ಅನ್ನಕ್ಕೆ ಒಂದೆರಡು ಸ್ಪೂನ್ ತುಪ್ಪ, ಒಂದೆರಡು ಸ್ಪೂನ್ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ನಾವು ಸ್ವಲ್ಪ ಚಟ್ನಿ ಪುಡಿ ಮನೇಲಿ ಯಾವಾಗಲೂ ಮಾಡಿಟ್ಕೊಂಡಿರ್ತೀನಿ. ಇವಾಗೆ ಸ್ವಲ್ಪ ದಿವಸ ಖಾಲಿ ಆಗೋಗ್ಬಿಟ್ಟಿತ್ತು, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗೆ ನಿಮಗೂ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಂಗಾಗಿ ಶೇರ್ ಮಾಡಿದೆ. ಇದು ಸ್ವಲ್ಪ ತಣ್ಣಗಾಗಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇವತ್ತು ಊಟಕ್ಕೆ ಅವರು ಬರಲ್ಲ ಅಂತ ಹೇಳಿದ್ರು, ಹಂಗಾಗಿ ನಾವು ನಮಗೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಪೆಪ್ಪರ್ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಜಾಸ್ತಿ ಎಣ್ಣೆ ಹಾಕ್ಕೊಬಾರ್ದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನು ಜೀರಿಗೆ ಮತ್ತು ಒಂದೆರಡು ಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿ, ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇದಾದಮೇಲೆ ಇದಕ್ಕೆ ಒಂದು ಕ್ಯಾಪ್ಸಿಕಮ್, ಒಂದು ಇಲ್ಲ ಒಂದಂದರೆ ಅರ್ಧ ಇಷ್ಟಾದರೂ ಸಾಕಾಗುತ್ತೆ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಇದನ್ನ ಫುಲ್ ಹೈ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಯಾವಾಗಲೂ ನಾವು ರೆಸ್ಟೋರೆಂಟ್ ಸ್ಟೈಲಲ್ಲಿ ಏನಾದರೂ ಫ್ರೈಡ್ ರೈಸು ಈ ಥರ ರೈಸ್ ಏನಾದರೂ ಐಟಮ್ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇರಬೇಕು, ಸ್ವಲ್ಪ ಆಯಿಲ್ ಕಮ್ಮಿ ಇರಬೇಕು. ಆವಾಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ಇದಾದಮೇಲೆ ಸ್ವಲ್ಪ ಇದಕ್ಕೊಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಎಲ್ಲ ಈರುಳ್ಳಿ ಎಲ್ಲ ಕ್ಲೀನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಇದು ಒಗ್ಗರಣೆಗೆಲ್ಲ ಸ್ವಲ್ಪ ಉಪ್ಪು ಬೇಕಾಗುತ್ತಲ್ಲ, ಹಾಗಾಗಿ ಇದು ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನು ಇಲ್ಲ 1-2 ಸ್ಪೂನು 1.5 ಸ್ಪೂನಷ್ಟು ಮೆಣಸು ಪೌಡ್ರು, ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಬೋದು. ಮೊದಲೇ ನಾವು ಇದಕ್ಕೆ ಅನ್ನನ ಮಾಡಿಟ್ಕೊಂಡಿರಬೇಕು. ಇದು ಅನ್ನ ಎಲ್ಲ ತಣ್ಣಗಾದಮೇಲೆ ಇದನ್ನು ಮತ್ತೆ ತಣ್ಣಗಾಗಿರೋ ಅನ್ನನ ಹಾಕಿ ಬಿಸಿ ಮಾಡಿದರೆ ಚೆನ್ನಾಗಾಗುತ್ತೆ. ಬಿಸಿ ಅನ್ನ ಅವಾಗೆ ಮಾಡಿ ಅವಾಗೆ ಹಾಕ್ಕೊತೀವಿ ಅಂತ ಅಂದರೆ ಯಾವುದೇ ರೈಸ್ ಐಟಮು ಅಷ್ಟು ಟೇಸ್ಟ್ ಆಗೋಲ್ಲ. ಅನ್ನ ಫಸ್ಟೇ ಮಾಡಿಟ್ಕೊಂಡು ಇದೆಲ್ಲ ತಣ್ಣಗಾದಮೇಲೆ ಮತ್ತೆ ನಾವು ಬಿಸಿ ಮಾಡ್ಕೊತೀವಲ್ಲ, ಅದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅವರು ಊಟಕ್ಕೆ ಬೇಡ ಅಂತ ಹೇಳಿದ್ರಲ್ಲ, ಹಂಗಾಗಿ ನಮಗಷ್ಟೇ ನಾವು ಮಾಡ್ಕೊಂಡಿದ್ವಿ. ನಾನು ಯಾವುದೇ ಥರ ಅಡುಗೆ ಮಾಡಿದರೂ ಸ್ವಲ್ಪ ಟೇಸ್ಟ್ ನೋಡೋದಕ್ಕಾದರೂ ನಾನು ಕೊಟ್ಟೇ ಕೊಡ್ತೀನಿ. ಹಂಗಾಗಿ ಅವ್ರಿಗೆ ಸ್ವಲ್ಪ ಟೇಸ್ಟ್ ನೋಡಿ ಅಂತ ಕೊಟ್ಟಿದ್ದೆ. ಇನ್ನು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಅವರು ಊಟ ಮಾಡಿಕೊಂಡ್ರು. ಇನ್ನು ಹಂಗಾಗಿ ಆಮೇಲೆ ಸ್ವಲ್ಪ ಗೋಬಿ ತೊಗೊಂಬಂದಿದ್ದರು. ಗೋಬಿ ಮತ್ತು ಕ್ಯಾಪ್ಸಿಕಮ್ ಪೆಪ್ಪರ್ ರೈಸ್. ಇದಿಷ್ಟು ಇವತ್ತಿಂದು ಡಿನ್ನರ್ ಮುಗೀತು. ಸೊ ಮಕ್ಕಳಿಗೆಲ್ಲ ಚೆನ್ನಾಗಿ ಅನಿಸುತ್ತೆ, ಸ್ವಲ್ಪ ಲೈಟಾಗಿ ಖಾರ ಇರುತ್ತಲ್ವ, ಚೆನ್ನಾಗಿ ಊಟ ಮಾಡ್ಕೊತಾರೆ. ಇನ್ನು ಚಟ್ನಿ ಪುಡಿ ಮಾಡಿಟ್ಟಿದ್ನಲ್ಲ, ಅದೆಲ್ಲ ತಣ್ಣಗಾಗಿತ್ತು ನಾವು ಊಟ ಮಾಡ್ಕೊಳ್ಳೋಷ್ಟೊತ್ತಿಗೆ. ಅದೆಲ್ಲ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎತ್ತಿಟ್ಕೊಂಡು ಫುಲ್ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಈ ವಿಡಿಯೋನ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.